Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಬೆಂಕಿಯಲ್ಲಿ ಸಿಕ್ಕಾಕೊಂಡಿರ್ಬೇಕಾದ್ರೆ ಅಜಿತ್ಗೆ ಗೊತ್ತಾಗುತ್ತೆ, ಹೇಗಾದರೂ ಮಾಡಿ ಭೂಮಿನ ಕಾಪಾಡಬೇಕು ಅಂತ ಹೇಳಿ ಈ ಕಡೆ ಬೆಂಕಿ ಉರಿತಾ ಇರಬೇಕಾದ್ರೇ ಹೋಗ್ಬಿಟ್ಟು ಭೂಮಿನ ಕಾಪಾಡಿ ಕರ್ಕೊಂಬರ್ತಾನೆ. ಅವಳು ಪ್ರಜ್ಞೆ ತಪ್ಪು ಹೋಗ್ಬಿಡ್ತಾಳೆ. ಈ ಕಡೆ ಮನೆಯವರಿಗೆಲ್ಲ ಗಾಬರಿ ಆಗುತ್ತೆ, ಅಯ್ಯೋ ಭೂಮಿ ಹೇಗೆ ಸೇರಿಕೊಂಡ್ಲು ಅಂತ ಅಂದಾಗ, ಇದೆಲ್ಲ ಏನು ಎತ್ತ ಆಮೇಲೆ ವಿಚಾರಿಸೋಣ, ಫಸ್ಟು ನಡೀರಿ ಮನೆಗೆ ಅಂತ ಹೇಳಿ ಮನೆ ಕರ್ಕೊಂಬಂದು ಅವಳನ್ನ ಮಲಗಿಸ್ತಾನೆ. ಮಲಗಿಸಾದ್ಮೇಲೆ ಈ ಕಡೆ ನಚಿಕೇತ್ ಬೇಗ ನೋಡು ನಿಮ್ಮ ಅತ್ತಿಗೆನ ಅಂತ ಹೇಳಿದ ತಕ್ಷಣ ಸರಿ ಅಂತ ಹೇಳಿ ಅವ್ನು ಟೆಸ್ಟ್ ಮಾಡಿ, ಇಲ್ಲ ಅದು ಇದಕ್ಕೆ ಅವರು ಪ್ರಜ್ಞೆ ತಪ್ಪಿದ್ದಾರೆ ಅಷ್ಟೇ, ಇನ್ನೇನಿಗೆ ಎಚ್ಚರ ಆಗ್ತಾರೆ ಅಂತ ಹೇಳಿ ಹೇಳ್ತಾನೆ. ಭೂಮಿಗೆ ಈ ಕಡೆ ಎಚ್ಚರ ಆದಾಗ, ಅಯ್ಯೋ ನಾನು ಏನಾಗತ್ತೋ ಅಂದ್ಕೊಂಡೆ, ನಾನು ಕಾಪಾಡಿಬಿಟ್ಟ, ನಿಂಗೇನೂ ಆಗಿಲ್ಲ ಬಿಡು, ನಿನ್ನ ನಾನು ಇರೋವರೆಗೂ ನಿಂಗೇನೂ ಆಗಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಸಮಾಧಾನ ಮಾಡಿ, ಏನಾಯಿತು ನಿನಗೆ ಅಂತ ಹೇಳಿದಾಗ, ನಾನು ಈ ಕಡೆ ಯಾಕೋ ತಲೆ ತಿರುಗ್ತಾಯಿತ್ತು ಅಂತ ಹೇಳಿ ಮನೆಗೆ ಬರಬೇಕಾದ್ರೆ ಯಾರೋ ಇಬ್ಬರು ರೌಡಿಗಳು ನನ್ನ ಕಟ್ಟಾಕ್ಬಿಟ್ರು, ಹಿಂದೆ ಬಾಯಿಗೆ ಪ್ಲಾಸ್ಟರ್ ಹಾಕಿದ್ರಿಂದ ನಾನು ಕೂಗೋಕ್ಕಾಗಲಿಲ್ಲ ಅಂತ ಹೇಳಿದಾಗ, ನಿಂದು ಎಷ್ಟು ಮಾಡು ಅಂತ ಹೇಳಿ ಆಚೆ ಬರ್ತಾನೆ. ಆಚೆ ಬಂದಮೇಲೆ ಶ್ರಾವಣ್ ಹೇಳ್ತಾ ಇರ್ತಾರೆ, ಇದನ್ನು ಭೂಮಿಗೆ ಈ ರೀತಿ ಮಾಡಿರೋದನ್ನು ಯಾವುದೇ ಕಾರಣಕ್ಕೂ ಮಾಡಿರೋರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಕಣೋ ಅಂದಾಗ, ಇಲ್ಲ ಮಾವ, ಯಾವುದೇ ಕಾರಣಕ್ಕೂ ಭೂಮಿಗೆ ಈ ರೀತಿ ಮಾಡಿದವ್ರನ್ನ ಬಿಡೋ ಪ್ರಶ್ನೆಯೇ ಇಲ್ಲ, ನಾನೀಗಾಗಲೇ ಅವ್ರ ಬಗ್ಗೆ ಎಲ್ಲ ವಿಚಾರಿಸಿದ್ದೀನಿ, ಅವ್ರು ಈ ಊರು ಬಿಟ್ಟು ಆಚೆ ಹೋಗಬಾರ್ದು, ಆ ರೀತಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀನಿ, ಈ ಭೂಮಿನ ಈ ಸ್ಥಿತಿಗೆ ತಂದವ್ರನ್ನಂತೂ ನಾನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ನಚಿಕೇತಿ ಕೇಳ್ತಾನೆ, ಭೂಮಿಗೆ ಏನಾದ್ರು ತೊಂದರೆ ಇದ್ದರೆ ಬೇಕಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣವಾ, ಬೇರೆ ಡಾಕ್ಟ್ರನ್ನ ಏನಾದರೂ ಕರೆಸ್ಬೇಕಾ, ಇಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣವಾ ಅಂದಾಗ, ಆ ರೀತಿ ಏನಿಲ್ಲ, ಈಗ ಭೂಮಿಯವರು ಪರವಾಗಿಲ್ಲ ಅಂತ ಹೇಳಿ ಈ ಕಡೆ ನಚಿಕೇತ್ ಹೇಳ್ತಾನೆ. ಈ ಕಡೆ ದೇವಯಾನಿಗೆ ಗಾಬರಿ ಆಗತ್ತೆ, ಇದೆಲ್ಲ ಕಂಡುಹಿಡಿದ್ರೆ ಹೇಗೆ ಏನು ಅಂತ ಹೇಳಿ ಭಯ ಪಡ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ಬರುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.